ಈಶಪ್ಪ, ಜೀವನ ಅಂದರೆ ಏನು? ಅದಕ್ಕೆ ತುಂಬ ದೊಡ್ಡ ವಿಶ್ಲೇಷಣೆ ಏನು ಬೇಕಿಲ್ಲವ. ಕೆಲವೊಮ್ಮೆ ಪ್ರಶ್ನಿಸ್ತಾ ಕೂತ್ರೆ ನಿಜವಾದ ಜೀವನವನ್ನು ಬದುಕೋಕ್ಕಾಗಲ್ಲ. ಭಗವಂತ ನಿಮ್ಮನ್ನು ಹೇಗೆ ಸೃಷ್ಟಿಸಿದ್ದಾನೆ ಅಥವಾ ನಿಮಗೇನೆಲ್ಲ ಭಾಗ್ಯ ದೌರ್ಭಾಗ್ಯ ಕೊಟ್ಟಿದ್ದಾನೆ, ನಮಗೇನು ಬೇಕು ಅದನ್ನು ಪಡ್ಕೊಳ್ಳೋದಕ್ಕೆ ಈ ಜೀವನದಲ್ಲಿ ಅವಕಾಶವಿದೆ, ಅದಕ್ಕೋಸ್ಕರ ಹೋರಾಡಬೇಕು. ಆದರೆ ನಿಮ್ಮನ್ನು ಬದುಕಲಿಕ್ಕೆ ಬಿಡದೇ ಇರುವ ಶಕ್ತಿಗಳ ಜೊತೆ ಹೋರಾಡಬೇಕು ಕೆಲವೊಮ್ಮೆ. ಅದೇ ಜೀವನ. ಸುಮ್ಮನೆ ಸುಲಭ ಜೀವನ ಯಾವುದೂ ಇಲ್ಲ. ಹೋರಾಡೋದು ಅಂದರೆ ಹೊರಗಡೆಯವರೊಂದಿಗೆ ಮಾತ್ರ ಅಲ್ಲ, ಹಸಿವು ಅನ್ನೋದು ಒಂದು ಶತ್ರುವೇ, ಅದ್ರ ಜೊತೆ ಹೋರಾಡಬೇಕು. ಇಲ್ಲ, ಹಸಿವು ಅನ್ನೋದಕ್ಕೆ ನೀವು ಶರಣಾದರೆ ಸಾವು ಬರುತ್ತೆ ಅಲ್ವಾ? ಇಲ್ಲ, ಅಂತರಂಗದ ಶತ್ರುಗಳು, ಬಹಿರಂಗದ ಶತ್ರುಗಳು, ಹಸಿವು, ಕೋಪ, ತಾಪ ಇವೂ ಅಂತರಂಗದ ಶತ್ರುಗಳು. ಇವೂ ನಿಮ್ಮನ್ನು ಕೊಲ್ಲಲಿಕ್ಕೆ ನೋಡ್ತಾ ಇದ್ದಾವೆ, ಒಳಗಡೆ ಕೂತ್ಕೊಲ್ಲಿಕ್ಕೆ ನೋಡ್ತಿದ್ದಾರೆ. ಇನ್ನು ಹೊರಗಡೆ ಒಂದಷ್ಟು ಜನ, ಈ ಹೊರಗಿನ ಶತ್ರು, ಬಹಿರಂಗ ಅಂತರಂಗದ ಶತ್ರುಗಳು, ಇವರು ಯಾರೂ ನಿಮ್ಮನ್ನು ತುಳಿಯದ ಹಾಗೆ, ನಾಶ ಮಾಡದ ಹಾಗೆ ಎಚ್ಚರದಲ್ಲಿದ್ದು ಎಲ್ಲರನ್ನೂ ದಮನ ಮಾಡಿ ನಿಮ್ಮ ಜೀವನ ಅಥವಾ ನಿಮ್ಮ ನಾಳೆಗಳನ್ನು ಉತ್ತಮವಾಗಿಸಿಕೊಳ್ಳಿಕ್ಕೆ, ಹಳೆಯ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ, ಹೊಸ ಪುಣ್ಯಗಳನ್ನು ಮಾಡಲಿಕ್ಕೆ ಇರುವಂಥ ಒಂದು ಅದ್ಭುತವಾದ ವೇದಿಕೆ ಈ ಜೀವನ. ಸುತ್ತಲೂ ನಿಮ್ಮನ್ನು ತುಳಿಯುವ, ನಿಮ್ಮನ್ನು ದಮನ ಮಾಡಲಿಕ್ಕೆ ಬರುವ ಅಂತರಂಗ ಬಹಿರಂಗ ಶತ್ರುಗಳೊಡನೆ ಗೆದ್ದು ಅವರನ್ನು ದಮನ ಮಾಡಿ ಅವರನ್ನು ಸೋಲಿಸಿ ನಾನು ಜಯ ಪಡೀಲಿಕ್ಕೆ ಸಿಕ್ಕಿರೋದು ಈ ಜೀವನ. ಹಾಗಾಗಿ ಈ ಕ್ಷಣವನ್ನು ಆನಂದವಾಗಿ ಬದುಕಬೇಕು. ನಾಳೆ ಭವಿಷ್ಯದ ಸುಖವನ್ನು ನೆನಪು ಮಾಡಿಕೊಂಡು ವಾಸ್ತವದ ಸುಖವನ್ನು ನಿರ್ಲಕ್ಷ್ಯ ಮಾಡೋದು ಜೀವನ ಅಲ್ವೇ ಅಲ್ಲ. ಭವಿಷ್ಯದಲ್ಲಿ ಬರುವ ಸುಖ ಅದು ಬರುತ್ತೋ ಇಲ್ಲವೋ ಗೊತ್ತಿಲ್ಲ, ಅಥವಾ ಬಂದರೂ ಅದು ಇನ್ನೂ ಎಷ್ಟು ದೂರ ಇದೆಯೋ ಗೊತ್ತಿಲ್ಲ. ಹಾಗಾಗಿ ಇರುವ ದಿನವನ್ನು ಚೆನ್ನಾಗಿ ಬದುಕಬೇಕು. ಜೀವನ ಈ ಕ್ಷಣದ್ದು, ನಾಳೆಯದ್ದು ಅಲ್ಲ, ನಾಡಿನದ್ದು ಅಲ್ಲ. ನಾಳೆ ನಾಳೆ, ಅದು ನಾಳೆ ಅನ್ನೋ ಹೆಸರಲ್ಲೇ ಇದೆಯಲ್ಲ, ಅದು ನಾಳೆ. ಹಾಗಾಗಿ ನೀವು ಜೀವನ ಅಂತ ಬಂದಾಗ ಸದ್ಯದಲ್ಲಿ ನಿಮಗೊಂದೊಳ್ಳೆ ಕುಟುಂಬ ಇದೆ, ಅಥವಾ ಒಂದೊಳ್ಳೆ ಜೀವನ ಇದೆ, ಒಂದೊಳ್ಳೆ ಆರೋಗ್ಯ, ಅಥವಾ ಒಂದೊಳ್ಳೆ ದುಡಿಮೆ, ಒಂದೊಳ್ಳೆ ಕೆಲಸ, ಈ ಮನುಷ್ಯ ಜೀವನ ಸಿಕ್ಕಿದ್ದಕ್ಕೆ, ಈ ಮನುಷ್ಯ ಜನ್ಮ ಸಿಕ್ಕಿದ್ದಕ್ಕೆ ಸದಾ ಕೃತಜ್ಞತೆ ಹೇಳಬೇಕು ನಾವು ಭಗವಂತನಿಗೆ.
ಇತರ ಪ್ರಾಣಿಗಳ ದೃಷ್ಟಿಯಲ್ಲಿ ಜೀವನ ಅಂದರೆ ಬರೀ ಆಹಾರ, ನಿದ್ರೆ, ಮೈಥುನ, ಇಂದ್ರಿಯ ಸುಖ ತೀರಿಸ್ಕೊಳ್ಳೋದು, ಊಟ ಮಾಡೋದು, ನಿದ್ರೆ ಮಾಡೋದು, ಕಚ್ಚಾಡೋದು, ಇಷ್ಟೇ ಇತರ ಪ್ರಾಣಿಗಳದ್ದು. ಮನುಷ್ಯನದ್ದು ಎಂತಹ ಬದುಕು! ಅವನು ಮುಂದಿನ ಪೀಳಿಗೆಗೆ ಆದರ್ಶವಾಗಬಹುದು. ಅವನು ಮನಸ್ಸು ಮಾಡಿದರೆ ಸ್ವಯಂ ಅವನು ದೇವರೇ ಆಗಬಹುದು. ಮನುಷ್ಯತ್ವದಿಂದ ದೈವತ್ವಕ್ಕೆ ಇರಲಿಕ್ಕೆ ಸಿಕ್ಕಿರುವ ವೇದಿಕೆ ಜೀವನ ಅಥವಾ ಈ ಬದುಕು. ಆದರೆ ಈ ಬದುಕನ್ನು ಮನುಷ್ಯತ್ವದಿಂದ ಮೃಗತ್ವದ ಕಡೆ ಹೋಗಲಿಕ್ಕೆ ಎಷ್ಟೋ ಜನ ಬಳಸ್ಕೊಳ್ತಾರೆ. ಕತ್ತಲಿನಿಂದ ಬೆಳಕಿನೆಡೆಗೆ ಬರಲಿಕ್ಕೆ, ಕತ್ತಲಿನಿಂದ ಮತ್ತೆ ಕತ್ಲು ಕಡೆಗೆ ಹೋಗ್ಲಿಕ್ಕಲ್ಲ ಈ ಜೀವನ, ಕತ್ತಲಿನಿಂದ ಬೆಳಕಿನ ಕಡೆ ಬರಲಿಕ್ಕೆ ಈ ಜೀವನ. ಹಾಗಾಗಿ ಜೀವನದ ಬಗ್ಗೆ ತುಂಬ, ಜೀವನ ಅಂದರೆ ಏನು, ಜೀವನ ಅಂದರೆ ಏನು, ಜೀವನದ ಬಗ್ಗೆ ಅಥವಾ ಜೀವನಕ್ಕೊಂದು ಉತ್ತರ ಹುಡುಕುವ ಪ್ರಯತ್ನ ಬೇಡ. ಜೀವನ ಸಿಕ್ಕಿರುವುದು ಬದುಕಲಿಕ್ಕೆ, ಅದರಲ್ಲಿ ಉತ್ತರ ಇದೆ. ಬದುಕೇ ಜೀವನ ಅಥವಾ ಈ ಬದುಕಲಿಕ್ಕೆ ಸಿಕ್ಕಿರುವುದು ವೇದಿಕೆ ನಮಗೆ. ನನಗನ್ಸುತ್ತೆ ನಾವು ಈ ಜೀವನದ ಅಂತ್ಯವನ್ನು ಯಾರೂ ಬಲ್ಲವರಿಲ್ಲ. ಆದರೆ ಹಾಗೆ ಬರುವ ವೇಳೆ ಈ ದಿನ ನನಗೆ ಸಿಕ್ಕಿರೋ ದೊಡ್ಡ ಅವಕಾಶ ಅಂದುಕೊಂಡು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹೃದಯ ತುಂಬಿ ಅತ್ಯಂತ ಸನ್ಮಾರ್ಗದಲ್ಲಿ ಬದುಕುವುದಕ್ಕೆ ನಮ್ಮ ಕೈಲಿದೆ, ಅಥವಾ ಅದು ಮಾತ್ರ ನಮ್ಮ ಕಂಟ್ರೋಲಲ್ಲಿದೆ. ನಾಳೆ ಏನು ನಾಳೆ ಎತ್ತ ಗೊತ್ತಿಲ್ಲ. ಹಾಗಾಗಿ ಭಗವಂತ ವಾಸುದೇವ ಕೃಷ್ಣನ ಸಂದೇಶದ ಪ್ರಕಾರ ಈ ಜೀವನ ಎಲ್ಲ ಪೂರ್ವಜನ್ಮದ ಅಧರ್ಮದ ಪಾಪದ ಕೊಳೆಗಳನ್ನು ತೊಳ್ಕೊಳ್ಳಿಕ್ಕೆ ಸಿಕ್ಕಿರುವ ಅತಿ ದೊಡ್ಡ ಅವಕಾಶ. ನೀವು ಹೊಸ ಪುಣ್ಯವನ್ನು ಮಾಡಬೇಡಿ, ಹೊಸ ಪಾಪಗಳನ್ನು ಮಾಡಬೇಡಿ. ಹಳೇದು ಯಾವುದು ಇರುವುದಕ್ಕೆ ನೀವು ಬಂದಿದ್ದೀರಿ, ಇಲ್ಲಾಂದರೆ ಹುಟ್ಟಲಿಕ್ಕೆ ಕಾರಣ ಇಲ್ಲ. ಅದನ್ನು ನಿಭಾಯಿಸಿ, ನಿರ್ವಹಿಸಿ, ಕಷ್ಟವೋ ಸುಖವೋ. ಆದರೆ ಹೊಸ ಪಾಪವನ್ನು ಮಾಡಬೇಡಿ, ಪುಣ್ಯವನ್ನು ಮಾಡಬೇಡಿ. ಈ ಜೀವನ ನಿಮ್ಮ ಹಳೆಯ ಕೊಳೆಯನ್ನು ತೊಳ್ಕೊಳ್ಳಿಕ್ಕೆ ಸಿಕ್ಕಿರುವಂಥ ದೊಡ್ಡ ವೇದಿಕೆ. ನಾವು ಹೊಸ ಕೊಳೆಗಳನ್ನು ಬೇರೆ ಮೆತ್ತುಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನೊಬ್ಬರನ್ನು ಇನ್ಸ್ಪೈರ್ ಮಾಡಲಿಕ್ಕೆ, ಇನ್ನೊಬ್ಬರನ್ನು ಸ್ಫೂರ್ತಿಗೊಳಿಸಲಿಕ್ಕೆ ಅಥವಾ ಇನ್ನೊಬ್ಬರಲ್ಲಿ ಶಕ್ತಿ ತುಂಬಲಿಕ್ಕೆ ಈ ಜೀವನ ಸಿಕ್ಕಿದೆ. ನಾವೇ ಶಕ್ತಿಹೀನರಾಗಿದ್ದೇವೆ. ಇನ್ನೊಬ್ಬರನ್ನು ನಗಿಸ್ಲಿಕ್ಕೆ ನಮಗೆ ಈ ಜೀವನ ಸಿಕ್ಕಿದೆ, ನಾವೇ ಅಳ್ತಾ ಇದ್ದೀವಿ. ಇನ್ನೊಬ್ಬರನ್ನು ಹುರಿದುಂಬಿಸಿ ಅವರನ್ನು ಗುರಿ ತಲುಪಿಸ್ಲಿಕ್ಕೆ ನಾವು ಈ ಜನ್ಮ ಸಿಕ್ಕಿರೋದು. ಆದರೆ ನಾವೇ ನಮ್ಮ ಗುರಿಯನ್ನು ಮರೆತಿದ್ದೀವಿ.
ಹಾಗಾಗಿ ಈ ಜೀವನ ನನಗನ್ಸೋದೇನೆಂದರೆ ಒಂದು ಹಂತದವರೆಗೂ ಅದು ಬೇಕು, ಇದು ಬೇಕು, ಅದು ಸರಿ, ಇದು ಸರಿ, ಅವ್ರು ಸರಿ ಇಲ್ಲ, ಇವ್ರು ಸರಿ, ಅದು ಇದು ಏನೇನೋ ಭಿನ್ನಾಭಿಪ್ರಾಯಗಳು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇದ್ದಾರೆ, ಅದು ಒಳ್ಳೆಯದು, ಇದು ಕೆಟ್ಟದ್ದು. ಒಂದು ದಿನ ಅನಿಸುತ್ತೆ ಸೃಷ್ಟಿಯಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ, ಭಗವಂತ ಯಾವುದನ್ನು ಹೇಗೆ ಸೃಷ್ಟಿ ಮಾಡಬೇಕು ಹಾಗೆ ಮಾಡಿದ್ದಾನೆ. ನನಗೆ ಪ್ರಕೃತಿಯೊಂದಿಗೆ, ನನಗೆ ಇದರೊಂದಿಗೆ ಹೊಂದಿಕೊಂಡು ಬದುಕುವ ಬುದ್ಧಿ ನನಗಿರಲಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಊರಲ್ಲಿ ಯಾರೂ ಕೆಟ್ಟವರು ಇರಬಾರ್ದು ಅಂತ. ಇಲ್ಲ, ಸೃಷ್ಟಿ ಹಾಗಿಲ್ವೇ ಇಲ್ಲ. ಒಳ್ಳೇದಿದ್ದ ಕಡೆ ಕೆಟ್ಟದ್ದು, ಕೆಟ್ಟದಿದ್ದ ಕಡೆ ಒಳ್ಳೆಯದು. ಏನೋ ಭಗವಂತ ನಾಟಕ ಹಂಗಿದೆ. ಅವನು ಯಾಕೆ ಸರ್ ಹಂಗೆ ಮಾಡಬೇಕು? ಅವನಿಗೇನೋ ಅನಿಸಿದೆ ಮಾಡ್ತಾನೆ. ಅಲ್ಲ ಸರ್, ಕಾರಣ ಇಲ್ಲದೆ ಯಾಕೆ ಮಾಡಬೇಕು? ಕಾರಣ ಇಲ್ಲದೆ ಮಾಡೋನು ಒಬ್ಬ ಹುಚ್ಚ ಮಾತ್ರ. ಈ ಸೃಷ್ಟಿಯನ್ನು ದೇವರು ಯಾಕೆ ಮಾಡ್ದ? ಈ ಕಷ್ಟ ಸುಖ ಯಾಕೆ ಕೊಟ್ಟ? ಅದಕ್ಕೇನು ಹೇಳ್ತಾರೆ? ಅವನಿಗೆ ಅನ್ನಿಸ್ತು ಅದಕ್ಕೆ ಮಾಡ್ದ, ಕಾರಣವೇ ಇಲ್ಲ. ಅಲ್ಲ, ಕಾರಣವೇ ಇಲ್ಲದೆ ಏನೋ ಮಾಡ್ತಾನೆ ಅಂದರೆ ಅವನು ಹುಚ್ಚ. ದೇವರು ಹುಚ್ಚನ? ಇಲ್ಲ, ದೇವರು ಕರುಣಾಮಯಿ. ಅಯ್ಯೋ, ಈ ಆತ್ಮಗಳೆಲ್ಲ ಹಳೇ ಯಾವ್ದ್ಯಾವುದೋ ಪಾಪಗಳಲ್ಲಿ ಒದ್ದಾಡ್ತಿದ್ದಾವೆ, ಅವನ್ನೆಲ್ಲ ತೊಳ್ಕೊಂಡು ನನ್ನ ಲೋಕಕ್ಕೆ ಬರಲಿಕ್ಕೆ ಒಂದು ಲೋಕ ಸೃಷ್ಟಿ ಮಾಡಬೇಕಿತ್ತು. ದೇವರು ಕರುಣೆಯನ್ನು ಇಟ್ಟು ಈ ಲೋಕವನ್ನು ಮಾಡ್ದ, ಈ ಸೃಷ್ಟಿಯನ್ನು ಮಾಡ್ದ, ಎಲ್ಲ ಮುಕ್ತರಾಗಿ ಬರ್ರಪ್ಪ ಅಂತ ಬಿಟ್ಟ. ಆದರೆ ಇಲ್ಲಿ ಮುಕ್ತರಾಗೋದ್ರ ಬದಲು ಮತ್ತಷ್ಟು ಬಂಧನಕ್ಕೊಳಗಾಗ್ತಾ ಇದ್ದೀವಿ. ಸುಮ್ಮನೆ ಹುಚ್ಚುನಾಗಿ ಏನೋ ಸೃಷ್ಟಿ ಮಾಡಲಿಲ್ಲ, ನಮ್ಮ ಒಳ್ಳೆಯದಕ್ಕೋಸ್ಕರ. ಮುಕ್ತರಾಗಿ ಬನ್ನಿ, ಎಲ್ಲ ಕೊಳೆ ತೊಳ್ಕೊಳ್ಳಿ, ಎಲ್ಲ ಮುಕ್ತಿ ಪಡ್ಕೊಂಡು ಬನ್ನಿ. ಹಾಗಾಗಿ ನನಗೇನನ್ಸುತ್ತೆ, ಜೀವನದ ಬಗ್ಗೆ ನೀವು ಎಲ್ಲಿ ಏನು ಕೇಳಿದ್ರೂ ವಿಶೇಷವಾದ ಬೇರೆ ಬೇರೆ ಉತ್ತರಗಳು ಸಿಗ್ತಾ ಹೋಗುತ್ತವೆ. ಅಂತಿಮವಾಗಿ ನಾನು ಹೇಳೋದು, ಈ ಕ್ಷಣವನ್ನು ಆನಂದವಾಗಿ ಬದುಕಿ, ಒಳ್ಳೆಯ ಆಲೋಚನೆ ಮಾಡಿ, ಒಳ್ಳೇದು ನೋಡಿ, ಒಳ್ಳೇದು ಕೇಳಿ, ಒಳ್ಳೆಯವ್ರ ಜೊತೆ ಬೆರೀರಿ. ಮನುಷ್ಯ ಮನುಷ್ಯರಲ್ಲಿ ಭೇದ ಭಾವ ಮಾಡಬೇಡಿ, ತಾರತಮ್ಯ ಮಾಡಬೇಡಿ. ಜಾತಿ ಮತ ಪಂಥ ಇವೆಲ್ಲವನ್ನು ಕಿತ್ತು ಬಿಸಾಕಿ. ನಗು ಒಂದು ಧರ್ಮ, ಮನುಷ್ಯತ್ವ ಒಂದು ಧರ್ಮ, ಸಹಬಾಳ್ವೆ ಒಂದು ಧರ್ಮ, ನಗುವಿನ ಮುಖ ಒಂದು ಧರ್ಮ. ನಮಗಿನ್ನೊಬ್ಬರಿಂದ ಏನು ತೊಂದರೆ ಆಗಬಾರ್ದು ಅಂತ ನಾವು ಅಂದುಕೊಳ್ತೀವೋ ಅದನ್ನು ನಾವು ಇನ್ನೊಬ್ಬರಿಗೂ ಮಾಡಬಾರ್ದು ಅಷ್ಟೇ. ಇನ್ನೊಬ್ಬರು ನನ್ನ ಕಪಾಳು ಕೊಡೆಯಂಗಿಲ್ಲ ಸರ್, ಹೌದಾ? ಆಯಿತು, ನಾನು ಇನ್ನೊಬ್ಬರು ಕಪಾಳು ಕೊಡೆಯಂಗಿಲ್ಲ. ಇನ್ನೊಬ್ಬರು ನನಗೇನು ಮಾಡಬಾರ್ದು ಅದನ್ನು ಮಾತ್ರ ನಾನು ಬೇರೆಯವರಿಗೆ ಮಾಡ್ತೀನಿ ಅಂದರೆ ಅದು ಹೇಗಾಗುತ್ತೆ? ಹಾಗಾಗಿ ಜೀವನ ಅತ್ಯಂತ ಸುಲಭ. ಆದರೆ ಏನು ಮಾಡ್ತೀರಿ, ನಾವು ಏನೇನೋ ಮೇಲೆ ಹೊದ್ಕೊಂಡು ಬಿಟ್ಟಿದ್ದೀವಿ, ಮದುವೆ ಆಗಿದ್ದೀವಿ, ಮಕ್ಕಳಾಗಿದ್ದಾವೆ, ಸಾಕಬೇಕು, ಸಲಹಬೇಕು. ಅವ್ರದ್ದು ಯಾರ್ದೋ ಹೊಟ್ಟೆ ತುಂಬಿಸೋಕೆ ಇವ್ರದ್ದು ಯಾರ್ದೋ ಹೊಟ್ಟೆ ಮೇಲೆ ಹೊಡಿತೀವಿ, ಅವ್ರು ಯಾರನ್ನೂ ನಗಿಸೋಕೆ ಇವ್ರು ಯಾರನ್ನೂ ಅಳಿಸ್ತೀವಿ, ಅವ್ರು ಯಾರೋ ನೆಮ್ಮದಿ ಆಗಿರಲಿ ಅಂತ ಇವ್ರು ಯಾರ್ದೋ ನೆಮ್ಮದಿ ಹಾಳು ಮಾಡ್ತೀವಿ. ನೋಡಿ ಹಿಂಗಾಗ್ಬಿಟ್ಟಿದೆ. ಏನು ಸರ್, ಈಗ ಬೆಂಗಳೂರಲ್ಲಿ ಯಾವುದೋ ಒಂದು ರಾಬ್ರಿ ಆಯಿತು, 7 ಕೋಟಿ 11 ಲಕ್ಷ ರಾಬ್ರಿ ಮಾಡಿದ್ರು. ಅವ್ರು ಯಾಕೆ ಮಾಡಿದ್ರು ಅಂತ ನಾನು ಹಂಗೆ ನೋಡ್ತಾ ಇದ್ದೆ. ಏನಪ್ಪ ಯಾಕೆ ಇಷ್ಟು ದೊಡ್ಡ ತಪ್ಪಿಗೆ ಕೈ ಹಾಕಿದ್ರು ಆ ಜನರು ಅಥವಾ ಆತ್ಮಗಳು ಯಾಕೆ ಇಷ್ಟು ಇಂಥ ಎಡವಟ್ಟು ಮಾಡಿಕೊಂಡು ಅಂತ ನೋಡ್ತಾ ಹೋದಾಗ ಅವರು ಅಲ್ಲಿ ಹೇಳ್ತಾ ಇದ್ರು. ಅಂದರೆ ಅಲ್ಲಿರೋರೆಲ್ಲ ಸಾಲ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಸಾಲ ಯಾಕಾಯಿತು? ಅವರು ಜೂಜಾಟ ಅಥವಾ ಯಾವುದೋ ಗ್ಯಾಂಬ್ಲಿಂಗು ಈ ಥರ ಜೂಜಾಟ ಆಡಿ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಆ ಸಾಲವನ್ನು ಬರೋ ಸಂಬಳದಲ್ಲಿ ತೀರಿಸ್ತೀನಿ ಅಂದರೆ ಆಗಲ್ಲ, ಇಂಥ ದೊಡ್ಡದೇನೋ ರಾಬ್ರಿ ಮಾಡಿದ್ರೇ ಸಾಲ ತೀರೋದು, ಜೀವನ ನೆಟ್ಟಗಿರೋದು ಅಂತ ಅವ್ರು ನಿರ್ಧರಿಸಿದ್ರು. ಅಂದರೆ ನಾನು ಅಂದ್ಕೊಂಡೆ, ಜೂಜಾಟ ಅನ್ನೋ ತಪ್ಪು, ಆ ತಪ್ಪಿನಿಂದ ಆದದ್ದು ಸಾಲ, ಆ ಸಾಲ ತೀರಿಸ್ಲಿಕ್ಕೆ ಇನ್ನೊಂದು ತಪ್ಪು ರಾಬ್ರಿ. ಅಂದರೆ ಒಂದು ತಪ್ಪು ಕೆಲಸ ಮತ್ತೊಂದು ತಪ್ಪು ಮಾಡಲಿಕ್ಕೆ ನಿಮಗೆ ವೇದಿಕೆ ಮಾಡಿಕೊಡುತ್ತೆ, ಅದರಿಂದ ಇನ್ನೊಂದು ತಪ್ಪು ಇನ್ನೊಂದು ತಪ್ಪು, ಪಾಪಿಷ್ಠರಾಗೋಗ್ಬಿಡ್ತೀರ. ಅದಕ್ಕೆ ಅವರು ಆ ರಾಬ್ರಿ ಮಾಡಿದವ್ರಿಗೆಲ್ಲ ತುಂಬ ಲಕ್ಷಾಂತರ ಸಾಲ ಇತ್ತಂತೆ. ಅದಕ್ಕೆ ಬರೀ ಸಂಬಳದಲ್ಲಿ ಇದನ್ನು ತೀರಿಸೋ ಕಾಲ, ರಾಬ್ರಿ ಮಾಡಿಬಿಡೋಣ, ದರೋಡೆ ಮಾಡಿಬಿಡೋಣ ಅಂತ ಬಂದು ಈಗ ಜೀವನ ಪೂರ್ತಿ ಜೈಲಲ್ಲಿ ಮುದ್ದೆ ಮುರಿತಾರೆ. ಹಾಗಾಗಿ ಜೀವನ ಸುಲಭ ಅಲ್ವಾ, ಯಾಕೆ ಇದೆಲ್ಲ ಮಾಡ್ಕೊಳ್ಳೋಕು? ಅದಕ್ಕೆ ಹೇಳೋದು, ಒಬ್ಬೊಬ್ಬರು ಚಟಗಳು ಕಲ್ತು ಬಿಡ್ತಾರೆ. ಸರಳವಾದ ಜೀವನವನ್ನು ತುಂಬ ದುರ್ಗಮ ಹಾದಿ ಮಾಡ್ಕೊಂಡ್ಬಿಡ್ತಾರೆ, ಕಲ್ಲು ಮುಳ್ಳುಗಳ ಹಾದಿ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ನಮ್ಮ ಚಟಗಳು, ನಮ್ಮ ನಮ್ಮ ತೋರಿಕೆ ಪ್ರತಿಷ್ಠೆಯ ಜೀವನಗಳು, ಅವ್ರ ಮುಂದೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೋಗಿ ಸಾಲ ಮಾಡಿ ಏನೇನೋ ತಗೊಂಡು ಏನೇನೋ ಮಾಡ್ಕೊಂಡು ಕಡೆಗೆ ಸರ್ ಜೀವನ ಏನು ಸರ್ ಇಷ್ಟು ಅನ್ಯಾಯ ಅಂತಾರೆ. ಜೀವನ ಸುಲಭವಾಗಿ ಇತ್ತು, ಬಟ್ ನಾವು ಅವ್ರಿವ್ರನ್ನ ನೋಡ್ಕೊಂಡು ಬದುಕೋಕೆ ಹೋಗಿ ಏನೇನೋ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ನೋಡಿ, ನಾವೆಲ್ಲರೂ ನಮ್ಮ ನಮ್ಮ ಇತಿಮಿತಿಯಲ್ಲಿ ಬದುಕಬೇಕು. ಅಂತಿಮವಾಗಿ ನಿಮ್ಮ ಹೃದಯ ಶ್ರೀಮಂತಿಕೆಯೇ ನಿಮ್ಮ ನಿಜವಾದ ಶ್ರೀಮಂತಿಕೆ. ಅದು ಮಾತ್ರ ನಿಮ್ಮನ್ನು ಸತ್ತ ನಂತರವೂ ಬದುಕಿದ್ದಾಗಲೂ ನಿಮ್ಮನ್ನು ನೆಮ್ಮದಿಯಾಗಿಡುತ್ತೆ. ಇನ್ನು ಹೊರಗಿನ ಯಾವುದೇ ವಸ್ತು, ಬಂಗ್ಲೆ, ಕಾರು ಇವೆಲ್ಲ ಒಂದೆರಡು ದಿನ ಏನ್ರಿ ಹೊಸ ಕಾರ್ ತಗೊಂಡಿದ್ದೀರಿ, ಏನ್ರಿ ಇಂಥ ಮನೆ ಕಟ್ಟಿದ್ದೀರಿ, ಏನ್ರಿ ಇಂಥ ಒಳ್ಳೆ ಬಟ್ಟೆ ತಗೊಂಡಿದ್ದೀರಿ ಅಂತ ಒಂದೆರಡು ದಿನ ಅಂತಾರೆ. ಮೂರನೇ ದಿನ ಯಾರಿಗೂ ಅದು ವಿಶೇಷ ಅಂತ ಅನಿಸೋದೇ ಇಲ್ಲ. ಹಾಗಾಗಿ ನೋಡಿ, ನಮ್ಮ ನಮ್ಮ ಶಕ್ತಿಗೆ ತಕ್ಕಂಗೆ ಬದುಕಬೇಕು. ಸುಮ್ಮನೆ ಪ್ರತಿಷ್ಠೆಗೋಸ್ಕರ ಬದುಕೋಕೆ ಹೋಗಬಾರ್ದು.